Hi friends, welcome back to my channel Rakshitha Vlogs. Holidays ಎಲ್ಲ ಮುಗಿಸ್ಕೊಂಡು ಇವಾಗ ನಮ್ಮ ಅತ್ತೆ ಮನೆಗೆ ಬಂದಿದ್ದೀನಿ. ನಾವು ಲಾಸ್ಟ್ ವ್ಲಾಗಲ್ಲೇ ತೋರಿಸಿದ್ದೆ ನಾನು ಬಂದಿದ್ದು. ಇವಾಗ ಆ್ಯಸ್ ಯೂಶ್ವಲ್ ರೊಟೀನ್ ಸ್ಟಾರ್ಟ್ ಆಗುತ್ತೆ. ಇದು ನೆಕ್ಸ್ಟ್ ಡೇ ಬಂದಿದ್ದು, ನೆಕ್ಸ್ಟ್ ಡೇ ವ್ಲಾಗ್ ಇದು. ಇವತ್ತು ಫ್ರೈಡೇ ವ್ಲಾಗ್. ನಮ್ಮ ಅತ್ತೆ ನಿನ್ನೆನೇ ಹಿಂದಿನ ದಿವಸನೇ ದೋಸೆಗೆಲ್ಲ ನೆನೆ ಹಾಕಿದ್ರು, ದೋಸೆ ಟಿಫನ್ ಮಾಡೋಣ ಅಂದ್ಬಿಟ್ಟು. ಬೆಳಗ್ಗೆ ನಮ್ಮ ಮಾವಗೆ ಚಟ್ನಿ ಮತ್ತು ಕಾಬೂಲ್ ಕಡಲೆಕಾಳು ಗೊಜ್ಜೇನ ಮಾಡಿದರು. ನಾವು ದೋಸೆ ಮತ್ತು ಚಿಕನ್ ಫ್ರೈ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ಕೊತಾ ಇದ್ವಿ. ಹುಡುಗರು ಅಷ್ಟೇ, ಎಷ್ಟೊಂದು ದಿವಸ ಆಯಿತು ಜೀಪ್ ಎಲ್ಲ ಮಿಸ್ ಮಾಡ್ಕೊಂಬಿಟ್ಟಿದ್ರು, ಇಬ್ಬರು ಎಂಜಾಯ್ ಮಾಡ್ತಾಯಿದ್ರು. ಜೀಪ್ ನಾವು ಅಲ್ಲಿಗೆ ತೊಗೊಂಡೋಗಿರ್ಲಿಲ್ಲ ಅಲ್ಲ, ಅಲ್ಲಿ ಸೈಕಲಲ್ಲಿ ಆಡ್ತಾಯಿದ್ರು, ಇಲ್ಲಿ ಜೀಪ್ ಮಿಸ್ ಮಾಡ್ಕೊತಾಯಿದ್ರು ಅಂದ್ಬಿಟ್ಟು ಇಬ್ಬರು ಫುಲ್ ಎಂಜಾಯ್ ಮಾಡ್ತಾಯಿದ್ರು. ಮಧ್ಯಾಹ್ನ ಊಟಕ್ಕೆ ನಾವು ಅನ್ನ, ಚಿಕನ್ ಸಾರು, ಮುದ್ದೆ, ಕಬಾಬ್ ಇದೆಲ್ಲ ಮಾಡ್ಕೊಂಡಿದ್ವಿ. ಬೆಳಗ್ಗೆನೇ ದೋಸೆ ಚಿಕನ್ ಫ್ರೈ ಮಾಡ್ಕೊಂಡಿದ್ವಲ್ಲ, ಮಧ್ಯಾಹ್ನ ಊಟಕ್ಕೆ ಇದೆಲ್ಲ ರೆಡಿ ಆಯಿತು. ಇದಾದಮೇಲೆ ನಂದೇನು ಕೆಲಸ ಆಯಿತು ಅಂದರೆ, ಎಲ್ಲ ಲಗೇಜಸ್ ತುಂಬಾ ಲಗೇಜ್ ಇತ್ತು, ಅಲ್ಲಿಂದ ತೊಗೊಂಬಂದಿದ್ದೆಲ್ಲ ಎಲ್ಲ ಅನ್ಪ್ಯಾಕ್ ಮಾಡಬೇಕಾಗಿತ್ತು. ಬಟ್ಟೆಯಿಂದ ಹಿಡ್ದು ಕಾಸ್ಮೆಟಿಕ್ಸ್ದು ಎಲ್ಲ ಪ್ರತಿಯೊಂದೂ ತೊಗೊಂಡೋಗಿದ್ದೆ. ಎಲ್ಲ ಎತ್ಕೊಂಡು ಆಯಾ ಜಾಗದಲ್ಲಿ ಜೋಡಿಸ್ಬೇಕು ಅನ್ನೋದಕ್ಕಿಂತ ಕ್ಲೀನ್ ಮಾಡಿ ಆಮೇಲೆ ಜೋಡಿಸ್ಬೇಕಲ್ಲ, ಅದೇ ಮೇನ್. ಇವಾಗ ಎಲ್ಲ ಕಡೆಯಿಂದನೂ ಅಷ್ಟೇ, ಒಂದು ಕಡೆಯಿಂದ ನೀಟಾಗಿ ಕಬೋರ್ಡ್ ಇರ್ಬೋದು ಎಲ್ಲನೂ. ಇನ್ನು ಕಬೋರ್ಡ್ಗೆ ನಾನು ಕೈ ಇಡೋಕ್ಕೆ ಹೋಗಿಲ್ಲ, ಮಕ್ಳದ್ದು ಮಾತ್ರ ಇಬ್ಬರದ್ದು ಜೋಡಿಸಿದ್ದೀನಿ. ನಂದು ಇದು ಈ ಡ್ರಾಯರ್ ಮಾತ್ರ ಇದನ್ನು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇನ್ನು ಕಬೋರ್ಡು ನನ್ನ ಬಟ್ಟೆಗಳು ಅದೆಲ್ಲನೂ ಸ್ವಲ್ಪ ಫಿಲ್ಟರ್ ಮಾಡೋದೆಲ್ಲ ಇದೆ. ಸೊ ಎಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ಫಿಲ್ಟರ್ ಮಾಡಿ ಆಮೇಲೆ ಜೋಡಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಟೈಮ್ ತೊಗೊಂಡೇ ಮಾಡ್ಕೊಳ್ಳೋಣ ಅಂತ. ಇದು ಅವತ್ತಿನ ದಿವಸದ ಈವ್ನಿಂಗ್ ವ್ಲಾಗ್ ಇದು. ಮಧ್ಯಾಹ್ನ ಎಲ್ಲ ನಾನ್ ವೆಜ್ ಎಲ್ಲ ಮಾಡಿದ್ವಿ. ನಮ್ಮ ಮನೇಲಿ ನಮ್ಮ ಮಾವ ಕೋಳಿ ತಿನ್ನಲ್ಲ, ಅಂದರೆ ಚಿಕನ್ ಐಟಮ್ಸ್ ತಿನ್ನಲ್ಲ ಅವರು, ಬರೀ ಮಟನ್ ಅಷ್ಟೇ. ಸೊ ನಾವು ಚಿಕನ್ ಏನಾದರೂ ಮಾಡಿದಾಗ ಅವ್ರಿಗೆ ವೆಜ್ಜಲ್ಲಿ ಆ ಥರದ್ದು ಏನಾದರೂ ಮಾಡ್ತೀವಿ. ಇವಾಗ ಸೊಪ್ಪಿನ ಸಾರು ಮಾಡೋಣ ಅಂದ್ಬಿಟ್ಟು ಸ್ವಲ್ಪ ಒಬ್ರಿಗಾಗೋ ಥರ ಮಾಡೋಣ ಅಂದ್ಬಿಟ್ಟು ಇವಾಗ ಸೊಪ್ಪು ಸಾರು, ಮೊಸೊಪ್ಪು ಸಾರಿಗೆ ರೆಡಿ ಮಾಡ್ತಾಯಿದ್ದೀನಿ. ರಾತ್ರಿ ಊಟಕ್ಕೆ ನಮಗೆ ಚಿಕನ್ ಸಾರೇ ಇತ್ತು. ಇವಾಗ ಒಬ್ರಿಗಷ್ಟೇ ಇವಾಗ ಮೊಸೊಪ್ಪು ಸಾರು ಮಾಡ್ತಾ ಇರೋದು. ಇವಾಗ ಅನ್ನಕ್ಕೆ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಬಿಟ್ರೆ ಈವ್ನಿಂಗ್ ರೊಟೀನ್ ಇದೇ ಥರನೇ ಇರುತ್ತೆ. ಅದ್ರ ಜೊತೆಗೆ ಕಾಫಿ, ಟೀ ಇದೆಲ್ಲ ಮಾಡಬೇಕಾಯಿತು. ಅಷ್ಟೊತ್ತಿಗೆ ಸೊಪ್ಪೆಲ್ಲ ನೆನೆಸಿ ಇಟ್ಬಿಡೋಣ ಆ ಕಡೆ, ಅದೆಲ್ಲ ಮಣ್ಣೆಲ್ಲ ಬಿಟ್ಕೋಬೇಕಲ್ಲ, ಅದಕ್ಕೇ ಅದೊಂದು ಕಡೆ ಇಟ್ಟಿದ್ದೀನಿ.
ಈವ್ನಿಂಗ್ ರೂಟೀನ್ ಇವಾಗ ಕಾಫಿ, ಟೀ ಅದೆಲ್ಲ ಸಪ್ರೇಟಾಗಿ ಮಾಡಬೇಕು. ಮತ್ತು ಇವಾಗ ಕಿಚನ್ ಕ್ಲೀನಿಂಗು ಅದೆಲ್ಲನೂ ಇರುತ್ತೆ. ಈವ್ನಿಂಗ್ ರೊಟೀನ್ ಅಂತ ಅಂದಮೇಲೆ ನಂದು ಒಂದು 7:30 8 ಓ ಕ್ಲಾಕ್ವರೆಗೂ ಇದೇ ಥರ ಒಂದೊಂದೇ ಒಂದೊಂದೇ. ಸೊಪ್ಪಿನ ಸಾರು ಇವಾಗಂತೂ ಈಸಿಯಾಗಿ ಮಾಡಿಬಿಡ್ಬೋದು, ಯಾಕಂದರೆ ಎಲ್ಲ ಒಂದೇ ಸತಿ ಹಾಕ್ಬಿಟ್ಟು ಕೂಗಿಸ್ಬಿಟ್ರೆ ರುಬ್ಬೋದೊಂದಿರುತ್ತೆ ಅಷ್ಟೇ, ನೀಟಾಗಿ ಒಂದು ಸತಿ ಆಗೋಗ್ಬಿಡುತ್ತೆ. ನಾವು ಮಾಡೋದು ನಮ್ಮ ಮನೇಲಿ ಎಲ್ಲ ಮಿಕ್ಸ್ ಸೊಪ್ಪು ಮಾಡೋದು ತುಂಬಾ ರೇರು. ಬರೀ ಪಾಲಕ್ ಒಂದಿತ್ತು ಅಂತಂದರೆ ಪಾಲಕ್ ಒಂದರಲ್ಲೇ ಮಾಡೋದು. ಒಬ್ಬೊಬ್ಬರು ಮನೇಲಿ ಎಲ್ಲ ಮಿಕ್ಸ್ ಸೊಪ್ಪನ್ನೇ ಹಾಕಿ ಮಾಡ್ತಾರೆ. ಇವಾಗ ನಮ್ಮ ಮಮ್ಮಿ ಮನೆ ಕಡೆನೂ ಅಷ್ಟೇ, ಅವರು ಎಲ್ಲ ಮಿಕ್ಸ್ ಸೊಪ್ಪು ಹಾಕಿನೇ ಮಾಡ್ತಾರೆ. ನಮ್ಮ ಮನೇಲಿ ಬರೀ ಪಾಲಕ್ ಒಂದು, ಅದು ನಮ್ಗೆ ಅಡ್ಜಸ್ಟ್ ಆಗಿಬಿಟ್ಟಿದೆ ಆ ಟೇಸ್ಟ್ಗೂ ಎಲ್ಲದಕ್ಕೂ. ನನಗೆ ಮಿಕ್ಸ್ ಸೊಪ್ಪು ಹಾಕಿ ಮಾಡಿದಾಗ ಅಷ್ಟು ಇಷ್ಟ ಆಗಲ್ಲ, ಬರೀ ಪಾಲಕ್ ಒಂದರಲ್ಲೇ ನಾನು ಅಷ್ಟೇ ಮಾಡೋದೂ ಅಷ್ಟೇ, ನಮ್ಗೆ ಇಷ್ಟ ಆಗೋದೂ ಆ ಟೇಸ್ಟೂ ಅಷ್ಟೇ. ಇವಾಗ ಅಡುಗೆಗೆಲ್ಲ ಕುಕ್ಕರೆಲ್ಲ ಇಟ್ಬಿಟ್ಟು ಎಲ್ಲನೂ ಆಯಿತು. ಇವಾಗ ಕೆಲಸ ಎಲ್ಲನೂ ಎಲ್ಲ ಕ್ಲೀನಿಂಗ್, ನಂಗೆ ಆ ಸೆಲ್ಫ್ ಏನಿದೆ ನಾನು ಏನು ಇಟ್ಕೊಂಡಿರ್ತೀನಿ ಅಡುಗೆ ಮಾಡುವಾಗ ಅದೆಲ್ಲನೂ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ಒಂಥರ ಸಮಾಧಾನ. ಅದೆಲ್ಲ ಕ್ಲೀನಿಂಗ್ ಆಯ್ತು. ಈಗ ಇವಾಗ ದಿಹಾನ್ಗೆ ಈ ಥರದ್ದು ಅವನಿಗೆ ಬೆಡ್ಗೆ ಅಂಟ್ಸೋದಕ್ಕೆ ಅಂದ್ಬಿಟ್ಟು ಈ ಥರದ್ದೆಲ್ಲ ತೊಗೊಂಡಿದ್ವಿ. ರೇಡಿಯಮ್ ಸ್ಟಿಕ್ಕರ್ ಥರ ಇದು ತೊಗೊಂಡಿದ್ವಿ. ಆಗಿತ್ತು ಒಂದು 2 ಮಂತ್ಸ್ ಆಗಿತ್ತು ತೊಗೊಂಡು, ಅದನ್ನು ಸ್ಟಿಕ್ ಮಾಡಿರಲಿಲ್ಲ. ಇವಾಗ ಅವನಿಗೆ ಗೊತ್ತಾಗಿದೆ ಅದು ಅಂಟ್ಸೋದು ಅದೆಲ್ಲನೂ ಅಂತ. ಇವಾಗೆಲ್ಲ ರೆಡಿ ಮಾಡಿಕೊಂಡು ಅಂಟಿಸೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ವಿ. ಬಟ್ ಇದೇನು ಅಷ್ಟು ಕತ್ಲಲ್ಲಿ ಏನು ಅಷ್ಟು ಬರಲಿಲ್ಲ ನಮಗೆ. ಒಂದು ಸ್ವಲ್ಪ ಲೈಟ್ ಇದ್ದಾಗ ಚೂರು ಚೂರು ರೇಡಿಯಮ್ ಥರ ಅನ್ನಿಸ್ತಾ ಇತ್ತು ಅಷ್ಟೇ, ಬಿಟ್ಟರೆ ಏನು ಅಂಥ ಡಿಫ್ರೆನ್ಸ್ ಅನಿಸಿಲ್ಲ. ಸೊ ಬೇರೆದೇನಾದ್ರು ಟ್ರೈ ಮಾಡಬೇಕು, ಅಲ್ಲಿವರೆಗೂ ಇದಿರಲಿ ಅಂತ ಅಂದ್ಕೊಂಡೆ.
ಇವಾಗ ಅಜಿಯೋಯಿಂದ ಒಂದು ಸ್ವಲ್ಪ ನೈಟ್ ವೇರ್ ಪೈಜಾಮ ಥರ ತರಿಸ್ಕೊಂಡಿದ್ದೆ. ಅದನ್ನ ಇವಾಗ ಅನ್ಬಾಕ್ಸ್ ಮಾಡ್ತಾಯಿದ್ದೀನಿ. ಬಂದಿದ್ದೆ ಪಾರ್ಸೆಲ್ ನಿನ್ನೆನೇ ಬಂತು, ನಾನೇನೋ ಓಪನ್ ಮಾಡಿರಲಿಲ್ಲ, ಅದಕ್ಕೆ ಇವಾಗ ಹಾಗೆ ವೀಡಿಯೋ ಮಾಡ್ಕೊಂಡು ಮಾಡೋಣ ಅಂತ. ಇವಾಗ ಆಲ್ರೆಡಿ ಟೈಮ್ ಬಂದು 8:45 ಆಗಿದೆ, ಆಲ್ಮೋಸ್ಟ್ 9 ಆಯಿತು. ಫುಲ್ ಟೈರ್ಡ್ ಟೈರ್ಡ್ ಫೇಸು, ಮಕ್ಕಳನ್ನೆಲ್ಲ ಮಲಗಿಸಿ ಇವಾಗ 3 ಸೆಟ್ ಆರ್ಡರ್ ಮಾಡಿದೆ. ಕಲರ್ ಸ್ವಲ್ಪ ಡಾರ್ಕ್ ಇರಲಿ ಅಂದ್ಬಿಟ್ಟು ತೊಗೊಂಡಿದ್ದೀನಿ. ಕಾಟನಲ್ಲೇ ಬರುತ್ತೆ ಇದು. ಈ ಥರ ಇದೆ ಹೀಗೆ, ಒಂಥರ ಶಾರ್ಟ್ ಟಾಪ್ ಥರನೂ ಇದೆ, ಫುಲ್ ಲಾಂಗೂ ಇಲ್ಲ. ಪ್ಯಾಂಟ್ ಬಂದು ಈ ಥರ ಇದೆ, ವಿತ್ ಪಾಕೆಟು ಇದೆ.
ನನಗೆರಡು ಸೇಮ್ ಡಿಸೈನು, ಕಲರ್ಸ್ ಮಾತ್ರ ಡಿಫ್ರೆಂಟ್ ಆರ್ಡರ್ ಮಾಡಿದ್ದೆ. ಪರವಾಗಿಲ್ಲ, ಚೆನ್ನಾಗಿ ಬಂದಿದೆ. ಹೆಂಗೆ ಬರುತ್ತೆ ಏನೋ ಅಂತ ಅಂದ್ಕೊತಾ ಇದ್ದೆ, ಚೆನ್ನಾಗಿ ಬಂದಿದೆ. ಮತ್ತು ಸೈಜು ಸ್ವಲ್ಪ ದೊಡ್ಡದೇ ಹಾಕ್ಕೊಂಡಿದ್ದೀನಿ ನಾನು. ಈ ಥರ ಅದು ಎರಡು ಸೇಮ್ ಪ್ರಿಂಟು, ಸೇಮ್ ಇದು. ಪ್ಲೇನ್ ಇದ್ದಷ್ಟು ಚೆನ್ನಾಗಿರುತ್ತೆ ಅಂತ ನಾನು ಅಂದ್ಕೊಂಡು ತೊಗೊಂಡಿದ್ದು. ವೇರ್ ಮಾಡಿದಾಗೂ ತೋರಿಸ್ತೀನಿ ಯಾವ ಥರ ಬರುತ್ತೆ ಏನು ಅಂತ. ಇದು ಈ ಥರ ಪ್ರಿಂಟ್, ಇದು ನೇವಿ ಬ್ಲೂ ಕಲರ್ ಇದು. ಇದನ್ನು ಅಷ್ಟೇ ಪಾಕೆಟ್ ಎಲ್ಲ ಇದೆ. ಇದು ಕಾಟನ್, ತುಂಬ ಚೆನ್ನಾಗಿದೆ ಕಾಟನ್ ಇದು. ಈ ಥರ ಫುಲ್ ನೈಟ್ ಡ್ರೆಸ್ ಬೇಡ ಈ ಸತಿ ಅಂದ್ಬಿಟ್ಟು ಈ ಥರ ಟ್ರೈ ಮಾಡೋಣ ಅಂತ ತೊಗೊಂಡಿದ್ದು. ಚೆನ್ನಾಗಿ ಬಂದಿದೆ ವೇರ್ ಮಾಡಿದಾಗ. ನೋಡೋಣ ಯಾವ ಥರ ಏನು. ಇನ್ನೂ ಒಂದಷ್ಟು ಆರ್ಡರ್ ಮಾಡಿದ್ದೀನಿ ಕುರ್ತಾಸ್ ಎಲ್ಲ, ಅದಿನ್ನೂ ಬಂದಿಲ್ಲ. ಬಂದಮೇಲೆ ಅದನ್ನು ತೋರಿಸ್ತೀನಿ. ಈ ಥರ ಬರುತ್ತಿದ್ದು. ಸ್ಕೂಲ್ ಹತ್ರ ಹೋಗಬೇಕು, ಅವನದು ಬುಕ್ಸ್ ಎಲ್ಲ ಕೊಡ್ತಾರಂತೆ. ಬುಕ್ಸ್ ಬ್ಯಾಗ್ ಏನೂ ಇಲ್ಲ, ಬುಕ್ಸ್ ಕೊಡ್ತಾರೆ. ಸೊ ಇವಾಗ ಸ್ಕೂಲ್ ಹತ್ರ ಹೋಗಬೇಕು. ನಾನು ಗಾಡಿಗೆ ಹೋಗ್ತಾ ಇದ್ದೀನಿ.
ದಿಹಾನ ನಕ್ಷಿತ್ನ ಇಬ್ಬರೂ ಕರ್ಕೊಂಡಿಲ್ಲ ನಾನು, ನಾನೇ ಬಂದೆ ಇವಾಗ ಸ್ಕೂಲ್ ಹತ್ರ ಬುಕ್ಸ್ ಎಲ್ಲ ಕಲೆಕ್ಟ್ ಮಾಡ್ಕೊಳ್ಳೋಣ ಅಂತ. ಅವರು ಟೈಮ್ ಸ್ಲಾಟ್ ಕೊಟ್ಟಿದ್ರು, ಇಷ್ಟು ಗಂಟೆಗೆ ಬರಬೇಕು ಅಂತ. ಸೊ ಇವಾಗ ಬಂದು ಕಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.